ಸಾಗರದ ಶ್ರೀ ಮಾರಿಕಾಂಬೆ ದೇವಿಯ ಜಾತ್ರೆ ಇಂದು 4ನೇ ದಿನಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಒಂದು ಜಾತ್ರೆ ಪೇಟೆಯಲ್ಲಿ ಜನಸಾಗರವೇ ಹರಿದು ಬಂದಿದೆ. ವಿಶೇಷವೆಂದರೆ ಈ ದಿನ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಜನ ಸಾಗರವೇ ಹರಿದಿತ್ತು. ನೋಡ್ಬೋದು ನೀವು, ಜನ ಕಾಲಿಡಕ್ಕಾಗಲ್ಲ ಅಂತ ಒಂದು ಪರಿಸ್ಥಿತಿ ಸಾಗರದಲ್ಲಿ ಬಂದಿತ್ತು. ಹಾಗಾಗಿ ಈ ಒಂದು ವಿಶೇಷ ಸುದ್ದಿಯನ್ನು ನಾನು ಮಾಡಿದ್ದೀನಿ. ನಮ್ಮ ಮಾರಿಕಾಂಬೆ ಜಾತ್ರೆಯ ವಿಶೇಷತೆಯೇ ಇದು. ಶ್ರೀ ಮಾರಿಕಾಂಬೆ ದೇವಿಗೆ ಜನರೇ ಒಂದು ದೊಡ್ಡ ಉಡುಗೊರೆ, ಒಂದು ಶೃಂಗಾರ ಮತ್ತು ಬಂಗಾರ ಅನ್ಬೋದು. ಹಾಗಾಗಿ ನಾನು ಇದನ್ನು ವಿಶೇಷವಾಗಿ ಸುದ್ದಿ ಮಾಡಿದ್ದೀನಿ. ನೋಡ್ಬೋದು ನೀವು, ಪೂರ್ಣ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡ್ತಾ ನಮ್ಮ ಚಾನಲ್ನ ಬೆಳೆಸಿ ಅಂತ ಹೇಳ್ತಾ, ಕ್ಷಣ ಕ್ಷಣದ ಸುದ್ದಿ ನಮ್ಮ ಲೈವ್ ಸಾಗರದಲ್ಲಿರುತ್ತೆ. ಇದೇ ರೀತಿ ಜನ ಬಂದರೆ ಅಲ್ಲಿ ಹಾಕಿರುವಂತಹ ವ್ಯಾಪಾರಸ್ಥರು ಸ್ವಲ್ಪ ಆದರೂ ತೃಪ್ತಿದಾಯಕವಾಗಿ ಹೋಗ್ತಾರೆ ಅನ್ನೋದೇ ನನ್ನ ನಂಬಿಕೆ. ಹಾಗಾಗಿ ನಾನು ಈ ಸುದ್ದಿ ಮಾಡಿದ್ದೀನಿ. ಈ ಸುದ್ದಿ ಮಾಡಬೇಕಾದ್ರೂ ನನಗೂ ಕೂಡ ಸಂತೋಷ ಆಯ್ತು. ಯಾಕಂದರೆ ನಮಗಾಗಿ ಕೂಡ ಹರಾಜು ಅದು ಇದು ಮಾಡಿ ಹಿಡ್ದಿರ್ತಾರೆ ಅಲ್ಲಿನ ಆಯೋಜಕರು. ಅವರಿಗೂ ಕೂಡ ಮುಂದಿನ ಬಾರಿ ಜಾತ್ರೆ ಇನ್ನೂ ಅದ್ಧೂರಿಯಾಗಿ ಮಾಡಬೇಕು ಅನ್ನುವ ಒಂದು ಹುಮ್ಮಸ್ಸು ಬರುತ್ತೆ. ಈ ಬಾರಿಯ ಜಾತ್ರೆಯಲ್ಲಿ ವಿಶೇಷವಾದಂತಹ ವಸ್ತು ಪ್ರದರ್ಶನಗಳು ಹಾಗೂ ಈ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಅದ್ಭುತವಾಗಿತ್ತು. ಜನರು ಕೂಡ ಸಂತೋಷದಿಂದ ಜಾತ್ರೆ ಪೇಟೆಗಳಲ್ಲಿ ತಿರುಗ್ತಾ ಇರುವಂಥ ದೃಶ್ಯ ನನ್ನ Live Sagar KA15 ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಹೀಗೆ ಮುಂದೆಯೂ ಕೂಡ ಇನ್ನೂ ಇರುವಂತಹ 5 ದಿನದ ಜಾತ್ರೆಯಲ್ಲಿಯೂ ಕೂಡ ಜನ ಹೀಗೆ ಬಂದು ನಮ್ಮ ಸಾಗರದ ಜಾತ್ರೆಯನ್ನು ಯಶಸ್ವಿಗೊಳಿಸಿಕೊಡಬೇಕು ಅಂತ ನಾನು ನಿಮ್ಮಲ್ಲಿ Live Sagar KA15 ಮುಖಾಂತರ ಕೇಳ್ಕೊಳ್ತೀನಿ. ಒಂಥರ ನನಗೂ ಖುಷಿ ಆಯಿತು. ಜಾತ್ರೆ ಪೇಟೆಯಲ್ಲಿ ಕಾಲಿಡೋಕ್ಕಾಗಲ್ಲ ಅಷ್ಟು ಜನ, ಹಾಗೂ ಪಾರ್ಕಿಂಗ್ ಕೂಡ ವ್ಯವಸ್ಥೆ ತುಂಬ ಕಷ್ಟ ಆಗಿಬಿಟ್ಟಿದೆ. ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ಆದರೆ ಅಲ್ಲೂ ತುಂಬಿ ತುಳುಕ್ತಾ ಇದೆ. ಇದನ್ನು ನಾನು ಮುಂದಿನ ದಿನದಲ್ಲಿ ತೋರಿಸ್ತೀನಿ. ಪ್ಲಸ್ ನೀವು ಇನ್ನೂ ಹೆಚ್ಚೆಚ್ಚಾಗಿ ಬಂದು ಜಾತ್ರೆ ಪೇಟೆ ತಿರುಗಿ ನಮ್ಮ ಶ್ರೀ ಮಾರಿಕಾಂಬೆ ದೇವಿಯ ಆಶೀರ್ವಾದಕ್ಕೂ ಕೂಡ ಪಾತ್ರರಾಗಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ಸುದ್ದಿಗಾಗಿ Live Sagar KA15ನ ನೋಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.